ಫೋಟೋ ನೋಡ್ರಿ, ಎಲ್ಲರಿಗೂ ಗೊತ್ತಾಕೈತಿ ಈಗ. ನಿಮ್ಗೆ ಎಲ್ಲರಿಗೂ ಗೊತ್ತಾಗೈತಿ ಅದು.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಇವತ್ತು ರಬಕವಿ ಬನಹಟ್ಟಿ ತಾಲೂಕಿನ ತೇರದಾಳ ಪಟ್ಟಣದ ನಮ್ಮ ಸರ್ ಅವರು ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಅವ್ರ ಹೆಸರು ಸ್ವಲ್ಪ ಪರಿಚಯ ಮಾಡಿಕೊಡ್ತಾರೆ ಮುಂದೆ. ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮ್ಮ ಹೆಸರು, ನಮಸ್ಕಾರ, ನಮ್ಮ ಹೆಸರು ಮುಜಾಹಿದ್ ಅಖ್ತೈರಿ.
ಮುಜಾಹಿದ್ ಅಪ್ತಾಗಿರಿ ಅಂತ ರೈತರು ನಮ್ಮ ಕಂಪನಿಯ ಕೆನೆಟೋನ್ ಮತ್ತು ಸೋಟೋನ ಬಳಕೆ ಮಾಡಿದ್ದಾರೆ. ಎಷ್ಟು ಸಲ ಬಳಕೆ ಮಾಡಿರಿ ರೈತರ?
ಈಗ 2 ಸಲ ಡ್ರಿಚಿಂಗ್ ಮಾಡಿದ್ರಿ, ಒಂದು ಸಲ ಸ್ಪ್ರೇ ಮಾಡಿದ್ರಿ.
ಒಂದು ಸಲ ಸ್ಪ್ರೇ ಮಾಡಿರಿ, ಎರಡು ಸಲ ಡ್ರಿಂಚಿಂಗ್ ಮಾಡಿರಿ.
ಹ್ಞೂ, ಇಲ್ಲಿ ಕಬ್ಬು ಭಾಳ ಚಲೋ ಬಂದೈತೆ ರೀ, ಮೊದ್ಲಿನ್ಕಿಂತ ಭಾಳ ಚಲೋ ಬಂದೈತೆ ರೀ ಕಬ್ಬು.
ಏನು ಅನಿಸೈತ್ರಿ ಸರ್ ನಿಮ್ಗೆ? ಮೊದ್ಲಿಕ್ಕಿಂತ ಚಲೋ ಬಂದೈತ್ರಿ.
ಹ್ಞೂ, ಇದು 3 ತಿಂಗಳದ ಪ್ಲಾಟ್.
ಎಷ್ಟು ದಿವಸದ ಪ್ಲಾಟ್ ರೀ ಸರ್ ಇದು? 3 ತಿಂಗಳ ಪ್ಲಾಟ್ ಸರ್. ಇದು ವೆರೈಟಿ ಯಾವ್ದಂದ್ರಿ?
10,001 ರೀ.
10,001 ವೆರೈಟಿ ಕಬ್ಬು ಐತ್ರಿ. 3 ತಿಂಗಳ ಕಬ್ಬು ಐತ್ರಿ. ಇದು ನಮ್ಮದು ಕಂಪ್ನಿಯ ಅಟೋಮ್, ಇದನ್ನ ಅಟೋಮ್ ಕಂಪ್ನಿ ಕೆನೆಟೋ ಮತ್ತು ಸೊಲೋಟೋನ 2 ಸಲ ಡ್ರಿಂಚಿಂಗು, 1 ಸಲ ಸ್ಪ್ರೇ ಮಾಡ್ಯಾರು. ಯಾವ ರೀತಿ ಕಬ್ಬು ಐತಿ ಏನೈತಿ ಸ್ವಲ್ಪ ನೋಡಿ ಸರ್ ರೈತ.